ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತೇವೆ. ರೈತನಿಗೆ ಸಹಾಯ ಮಾಡುವಂತದ್ದು ರಾಸುಗಳು, ಎತ್ತುಗಳು. ಇನ್ನು ಹೊಲದಲ್ಲಿ ಕೆಲಸ ಮಾಡುವಂತಹ ಎತ್ತುಗಳು ಸಾಧನೆ ಮಾಡಿದಾಗ ಅವುಗಳನ್ನ ಪೋಷಿಸುವಂತ ರೈತನಿಗೆ ಸಹಜವಾಗಿ ಸಂತೋಷ ಆಗತ್ತೆ. ಆ ರೀತಿಯಾದಂತ ಮನುಷ್ಯರಿಗೆ ಮಾತ್ರ ಸ್ಪರ್ಧೆಗಳು ಇರೋದಿಲ್ಲ, ಎತ್ತುಗಳ ನಡುವೆ ಕೂಡ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಕುದುರಿ ಸಾಲವಾಡಗಿ ಗ್ರಾಮದಲ್ಲಿ ಜೋಡೆತ್ತುಗಳ ಸ್ಪರ್ಧೆಯನ್ನ, ಅಂದ್ರೆ ಹೆಚ್ಚು ಭೂಮಿಯನ್ನ ಉಳುವಂತ ಎತ್ತುಗಳಿಗೆ ಬಹುಮಾನವನ್ನ ನೀಡುವಂತಹ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಇಲ್ಲಿನ ಮಡಿವಾಳಯ್ಯ ಚಿಕ್ಕಮಠ ಎಂಬುವರಿಗೆ ಸೇರಿರುವಂತಹ ಈ ಜೋಡೆತ್ತುಗಳು ಬರೋಬ್ಬರಿ ಒಂಬತ್ತು ಗಂಟೆಯಲ್ಲಿ ಹದಿನಾರು ಎಕರೆ ಜಮೀನಿನಲ್ಲಿ ಉಳುಮೆ ಮಾಡಿ ಸಾಧನೆ ಮಾಡಿವೆ. ಈ ಒಂದು ಸಾಧನೆಗೆ ಇಡೀ ಕುದುರಿ ಸಾಲವಾಡಗಿ ಗ್ರಾಮದವರು ಬಲೆ ಬಸವ ಬೇಷ್ ಬಸವ ಅಂತ ಹೇಳಿದ್ದಾರೆ. ಜೊತೆಗೆ ಆ ಎತ್ತುಗಳು ಗ್ರಾಮಕ್ಕೆ ಬಂದಾಗ ಗ್ರಾಮದ ಮಹದೇವ ದೇಗುಲದಿಂದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆ, ಪಟಾಕಿಗಳನ್ನ ಸಿಡಿಸಿ ಪರಸ್ಪರ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಒಂದು ಎತ್ತುಗಳು ಮಹಾನ್ ಸಾಧನೆಯನ್ನ ಮಾಡಿದ್ದೇವೆ. ಸತತವಾಗಿ ಒಂಬತ್ತು ಗಂಟೆಗಳ ಕಾಲ ಉಳುಮೆ ಮಾಡಿ ಹದಿನಾರು ಎಕರೆಯಲ್ಲಿ ಉಳುಮೆ ಮಾಡಿರುವುದು ಸಹಜವಾಗಿ ಎಂತವ್ರಿಗಾದ್ರೂ ಕೂಡ ಸಂತೋಷ ಆಗತ್ತೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿತ್ತು.
ಸ್ಟಾರ್ ಸ್ಟಾಕ್ ಇರ್ತಾವ ನಾವ್ ಈ ಕಡೆ ಬಂದೆ ಅಂದ್ರ ಅಲ್ಲಿ ಯಾವಾಗ ಹೋಗ್ತೀನಿ ಗೊತ್ತಿಲ್ಲ ಅಂತಿಲ್ಲ.
ಏ ಮುತ್ತ ಅತ್ತ ತರ್ಬಲ್ಲಿ ಅಲ್ಲಿ ತರ್ಬಲ್ಲಿ ಶಿವಣ್ಣ ನಿಂತಲ್ಲಿ ಅಲ್ಲಿ ಬಾಲಿ ಅಲ್ಲಿ ಬಾಲಿ ಮತ್ತೆ ಮತ್ತೆ.
ಓ. ಒಂದು ಒಂದು ಹತ್ತು ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಆಗ್ಬೇಕಾ? ತಡ್ ತಡ್ರಿ, ಒಂದು ನಿಮಿಷ ತಡ್.
ತಡಿ ತಡಿ, ವಿಡಿಯೋ ಮಾಡತ್ತ ತಡಿ ಒಂದಿಟ್ಟು.
ತಡ್ ತಡ್, ಸೀದಾ ಮಾಡು. ಈ ಕಡೆ ಈ ಕಡೆ ಈ ಕಡೆ ಮಾಡಿ, ಈ ಕಡೆ ಇವ್ ಮಂದಿನೂ ಬರ್ಲಿ.
ಈ ಕಡೆ ತಗೋ, ಈ ಕಡೆ ತಗೋ, ಹೊರಗೆ ತಗೋ, ಪೂರಾ ಟ್ರ್ಯಾಕ್ಟರ್ ಪಾಕ್ಟರ್.
ಒಂದು ಹದಿನೈದು ಹದಿನೈದು.